ರಾಂಭವ ಗಾರ್ಮೆಂಟಲ್ಲಿ ವಿಶೇಷವಾಗಿ ಕಂಪ್ನಿ ಐಟಮಿನ ಜಾಕೆಟ್ಗಳು, ರೇನ್ ಕೋಟ್ಗಳು ಸೂಪರ್ ಆಗಿ ಕಾಣುವಂಥ ಡಿಸೈನ್ಗಳು ಇಲ್ಲಿದ್ದಾವೆ. ಇಲ್ಲಿ ನೋಡ್ಬೋದು, ನಾನು ಕೂಡ ಧರಿಸಿದ್ದೀನಿ. ಇಲ್ಲಿ ನೋಡ್ಬೋದು, ಒಳ್ಳೊಳ್ಳೆ ಡಿಸೈನ್ಗಳಿದಾವೆ. ಎಲ್ಲ ಟೈಪ್ ಕಲರ್ ಕೂಡ ಸಿಗ್ತಾ ಇದ್ದಾವೆ. ಏಳ್ನೂರು ರೂಪಾಯಿ ಹಿಡ್ಕೊಂಡು ನಿಮಗೆ ಸುಮಾರು ಎರಡು ಸಾವಿರ ತನಕ ಜಾಕೆಟ್ಗಳು, ಎಲ್ಲ ಸೈಜಿನ ಜಾಕೆಟ್ಗಳು ಇಲ್ಲಿ ಸಿಗ್ತಾ ಇದ್ದಾವೆ. ಇಲ್ಲಿ ನೋಡ್ಬೋದು, ಲಾಟ್ ಆಫ್ ಕಲರ್ಸು, ಸಿಕ್ಕಾಪಟ್ಟೆ ಜಾಕೆಟ್ಗಳು ಲಭ್ಯವಿದ್ದಾವೆ. ಕಡಿಮೆ ರೇಟಲ್ಲಿ ಸಿಗ್ತವೆ. ಬನ್ನಿ, ಖರೀದಿಸಿ. ಧನ್ಯವಾದಗಳು. ಹಾಗೆ ಜಾಕೆಟ್ ಜೊತೆಗೆ ರೈನ್ ಕೋಟ್ ಸೆಟ್ ಇಲ್ಲಿ ಸಿಗ್ತಾ ಇದೆ. ಜೀಲ್ ಕಂಪ್ನಿದು ಅತಿ ಕಡಿಮೆ ಬೆಲೆಯಲ್ಲಿ ಜೀಲ್ ಕಂಪ್ನಿಯ ಸೆಟ್ ಇಲ್ಲಿ ಸಿಗ್ತದೆ. ಕ್ಯಾಪು ಜೊತೆಗೆ ಪ್ಯಾಂಟ್ ಕೂಡ ಸಿಗುತ್ತೆ, ಜೀಲ್ ಕಂಪ್ನಿದು.